ಪವಿತ್ರ ರಂಜಾನ್ ಉಪವಾಸ ಆಚರಣೆ ಕೊನೆಗೊಳಿಸೋದಕ್ಕೆ ಮುಸಲ್ಮಾನರು ಇಂದು ಬೆಳಗ್ಗೆ ಮಂಡ್ಯ ನಗರದ ಶಂಕರನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಈದ್ಗಾ ಮೈದಾನದಲ್ಲಿ ಮುಸಲ್ಮಾನರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಈದ್ ಎಂಬುದು ಏಕತೆ, ಕೃತಜ್ಞತೆ ಮತ್ತು ಔದಾರ್ಯಗಳ ಹಬ್ಬ ಅಂತ ಹೇಳಲಾಗ್ತಾ ಇದ್ದು, ಇದರಂತೆ ಮುಸಲ್ಮಾನರು ರಂಜಾನ್ ತಿಂಗಳ ಉಪವಾಸದ ಫಲಕ್ಕಾಗಿ ಅಲ್ಲಾಹುವನ್ನ ಪ್ರಾರ್ಥಿಸುತ್ತಾರೆ. ಪ್ರಾರ್ಥನೆ ಮಾಡಿದ ಬಳಿಕ ಪರಸ್ಪರ ಅಪ್ಪಿಕೊಂಡು ರಂಜಾನ್ ಶುಭಾಶಯ ಕೋರಿದ ಮುಸ್ಲಿಂ ಬಾಂಧವರ ನಡುವೆ ಪುಟ್ಟ ಪುಟ್ಟ ಮಕ್ಕಳ ಸಂಭ್ರಮ ಗಮನ ಸೆಳೆಯಿತು.
ಇವೆಲ್ಲ ಹಾಕ್ಸ್ಬಿಟ್ರೆ ಹೋಲ್ಸೇಲ್
ಮುಸ್ಲಿಮರ ಪವಿತ್ರ ರಂಜಾನ್ ಆಚರಣೆ ಪ್ರಾರ್ಥನೆಯಲ್ಲಿ ಶಾಸಕ ಗಣಿಗ ರವಿಕುಮಾರ್ ಭಾಗಿಯಾಗಿ ಶುಭ ಕೋರಿದರು.
ಇವತ್ತು ಪವಿತ್ರ ರಂಜಾನ್ ಹಬ್ಬ. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳು. ನಿನ್ನೆ ಯುಗಾದಿ, ಇವತ್ತು ರಂಜಾನ್ ಎರಡು ಸೌಹಾರ್ದತೆಯಿಂದ ಬಂದಿರೋದ್ರಿಂದ ನಾವೆಲ್ಲ ಈ ದೇಶ ಸೌಹಾರ್ದತೆ, ಸಹಬಾಳ್ವೆ, ಸಮನ್ವಯದಲ್ಲಿ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟು ಬದುಕ್ತಾ ಇರೋರು. ಆದ್ದರಿಂದ ರಂಜಾನ್ ಹಬ್ಬ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳು.
ಮುಡಾ ಅಧ್ಯಕ್ಷ ನಹೀಂ ರಂಜಾನ್ ಹಬ್ಬದ ಶುಭ ಕೋರಿದ್ರು.
ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತು ಪವಿತ್ರದ ದಿನ. ಇವತ್ತು ಬೆಳಗ್ಗೆಯಿಂದನೇ ಪ್ರೇಯರ್ ಕೂಡ ಹಬ್ಬದ್ದು ಶುರುವಾಗಿತ್ತು. ಎಲ್ಲ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಈ ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲ ಆಗಿ ಎಲ್ಲ ಶಾಂತಿಯಾಗಿ ಒಂದು ಬಾಳಂಥ ಜೀವನ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಈ ನಡುವೆ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವಿರೋಧಿಸಿ ಕಪ್ಪು ಪಟ್ಟಿ ಧರಿಸಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ರು. ಪ್ರಾರ್ಥನೆ ಬಳಿಕ ವಕ್ಫ್ ಮಸೂದೆ ವಾಪಸ್, ಎಂಕೆ ಫೈಜಿ ಬಿಡುಗಡೆ ಕುರಿತು ಭಿತ್ತಿ ಪತ್ರವನ್ನ ಪ್ರದರ್ಶನ ಕೂಡ ಮಾಡಿದ್ರು.